मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಬೆಂಗಳೂರಿನ ಒಂದು ಉಸಿರುತಾಣ ಕಬ್ಬನ್ ಪಾರ್ಕ್. ಈ ಕಬ್ಬನ್ ಪಾರ್ಕ್ ಅನ್ನ ಲೂಟಿ ಮಾಡೋದಕ್ಕೆ, ಅದನ್ನ ಪರಭಾರೆ ಮಾಡೋದಕ್ಕೆ ಈಗ ಸ್ವತಃ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ತೋಟಗಾರಿಕೆ ಸಚಿವರೇ ಮುಂದಾಗಿದ್ದಾರೆ ಮತ್ತು ತಮಗೆ ಏನು ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿ ಒಳೊಳಗೆ ತಮ್ಮ ಈ ಪಾರ್ಕ್ ಅನ್ನ ಬೇರೆಯವರಿಗೆ, ಖಾಸಗಿಯವರಿಗೆ ಐದು ಎಕರೆಯನ್ನ ಪರಭಾರೆ ಮಾಡೋದಕ್ಕೆ ಹೊರಟಿದ್ದಾರೆ. ಬೆಂಗಳೂರಿನಲ್ಲಿ ಅಪಾರವಾದ ಆಸ್ತಿ ಹೊಂದಿರತಕ್ಕಂತ ಆ ಸಚಿವರು, ನಮ್ಮ ಸಚಿವರು ಆ ತಮ್ಮ ಆಸ್ತಿಗಳನ್ನ ಪರಭಾರೆ ಮಾಡೋ ಬದಲು ಇಲ್ಲಿ ಕಬ್ಬನ್ ಪಾರ್ಕ್ ಅನ್ನ ಪರಭಾರೆ ಮಾಡಕ್ ಮುಂದಾಗ್ತಾ ಇದಾರೆ. ಇಲ್ಲಿ ನಾವು ಇದುವರೆಗೂ ಶಾಲಿನಿ ರಜನೀಶ್ ಅಂತ ಹೇಳಿ ಹೇಳ್ತಾ ಇದ್ದೋ. ಶಾಲಿನಿ ರಜನೀಶ್ ಜೊತೆಗೆ ಸ್ವತಃ ಈ ಒಂದು ಪ್ರಕರಣದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರೇ, ಅವ್ರಿಗೆ ಮಾಹಿತಿ ಗೊತ್ತಿದ್ಯಾ, ಗೊತ್ತಿದ್ರು ಸುಮ್ಮನೆ ಇದಾರ ಅಥವಾ ತಮ್ಗೇನು ಗೊತ್ತಿಲ್ಲ ಅನ್ನೋ ತರ ಇಟ್ಕೊಂಡು ಏನ್ ಬೇಕಾದ್ರೂ ಆಗ್ಲಿ ಅನ್ನೋ ರೀತಿ ಆ ಕಾಲ ತಳ್ತಾ ಇದಾರ ಅಂತ ಹೇಳಿ ಒಂದು ಅನುಮಾನ ಕಾಡ್ತಾ ಇದೆ. ಈ ಅನುಮಾನವನ್ನ ಪರಿಹರಿಸಕ್ಕೋಸ್ಕರ ಈಗಾಗಲೇ ಹೋರಾಟವನ್ನು ಆರಂಭಿಸ್ತಕ್ಕಂತ ಕಬ್ಬನ್ ಪಾರ್ಕ್ ನಡಿಗೆದಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತ ಉಮೇಶ್ ರವರು ನಿರಂತರವಾಗಿ ರಾಜಕಾರಣಿಗಳನ್ನ, ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಇದನ್ನು ತಡಿಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರ ಜೊತೆ ಹೋರಾಟಕ್ಕೆ ನಿಂತಿರ್ತಕ್ಕಂಥ SION kannada ಚಾನಲ್ ಇವತ್ತು ಮಲ್ಲಿಕಾರ್ಜುನ್ ಅವರು ಕೂಡ ಮಾತನಾಡಿಸ್ತಾ, ಮಲ್ಲಿಕಾರ್ಜುನ್ ಅವರು ಯಾವುದೇ ಒಂದು ಮಾಹಿತಿಯನ್ನ ಆ ಮಾಧ್ಯಮಗಳಿಗೆ ಹಂಚ್ಕೊಳ್ಳೋಕೆ ನಿರಾಕರಿಸ್ತಾರೆ. ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಈ ಕುರಿತಂತೆ ಮುಂದಿನ ಹೋರಾಟ ಹೇಗಿರುತ್ತೆ ಮತ್ತು ಮಲ್ಲಿಕಾರ್ಜುನ್ ಅವ್ರಿಗೆ ಏನ್ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿ ನಮ್ಮ ಉಮೇಶ್ ಅವರನ್ನ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಹಾ ಸರ್, ಇವತ್ತು ಸಚಿವರನ್ನ ಮಾತ್ ನಮ್ ಚಾನಲ್ ಮಾತನಾಡ್ಸಿದೆ. ಅದಕ್ಕೆ ಹೇಳ್ತಾರೆ ಅವರು, ನನಗೇನು ಗೊತ್ತಿಲ್ಲ, ಏನ ನಂಗೆ ಯಾವುದೇ ಫೈಲ್ ಬಂದಿಲ್ಲ, ಏನೂ ಇಲ್ಲ, ಯಾವ ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಏನು ಗೊತ್ತಿಲ್ಲದೇನೆ ಈಗ ಈಗ ಈ ಮಾಧ್ಯಮಗಳು ಬರೀತಾ ಇದಾವೆ, ನಾವು ಚಾನಲ್ ನ್ಯೂಸ್ ಮಾಡ್ತಾ ಇದೀವಿ, ನೀವು ಹೋರಾಟ ಮಾಡ್ತಾ ಇದೀರಾ, ಸುಮ್ನೆ ಗಾಳಿ ಗಾಳಿಲಿ ಗುದ್ದಾಡ್ತಾ ಇದೀರಾ ಹಂಗಾರೆ ನೀವು?
ಅಲ್ಲ, ಇದು ಒಂದು ವಾರದಿಂದ ಒಂದು ವಾರದಿಂದ ನಡೀತಾ ಹತ್ತು ದಿವಸ ನಡೀತಾರ ಅದು.
ಹ್ಮ್ ಹ್ಮ್ ಹ್ಮ್
ಇದು ಹತ್ತು ದಿವಸ ನಡೀತಾ ಇರೋ ಇದೆಲ್ಲ ಒಂದು ಪೇಪರ್ ಅಲ್ಲಿ ಬಂದು ಮೀಡಿಯಾದಲ್ಲಿ ಹೆಂಗ್ ಬರುತ್ತೆ, ಕೆಟ್ಟ ಹೆಸರು ಬರೋದು ಆ ಮಲ್ಲಿಕಾರ್ಜುನ್ ಅವರಿಗೆ.
ಹ್ಮ್
ಅವರೇ ತೋಟಗಾರ ಇಲಾಖೆ ಸಚಿವರು, ಅವ್ರಿಗೆ ಗೊತ್ತಿಲ್ದ್ರೆ ಯಾವ ಕೆಲ್ಸನೂ ಆಗಲ್ಲ.
ಹ್ಮ್ ಹ್ಮ್
ಅವ್ರ ಗಮನಕ್ಕೆ ಬಂದಿರುತ್ತೆ. ಇವರು ಶಾಲಿನಿ ರಜನೀಶ್ ಅವರು ಇವ್ರು ಹೇಳ್ದಂಗೆ ಕೇಳ್ಬೇಕು ಹೊರತು ಅವ್ರು ಹೇಳ್ದಂಗೆ ಇವ್ರು ಕೇಳಕ್ ಆಗಲ್ಲ.
ಹ್ಮ್ ಹ್ಮ್
ಇದಕ್ಕೆ ಅಲ್ಲಿ ಅಭಿಷೇಕ್ ಪೋದರ್ ಅವರು ಹದಿನೈದು ಕೋಟಿ ಕೊಟ್ಟಿರೋದ್ರಲ್ಲಿ ಇವರೆಲ್ಲ ಹಂಚ್ಕೊಳ್ತಾರೆ, ಮಲ್ಲಿಕಾರ್ಜುನ ಹಂಚ್ಕೊಳ್ತಾರೆ, ಶಾಲಿನಿ ಹಂಚ್ಕೊಳ್ತಾರೆ, ತೋಟಗಿಲವ್ರಿಗೂ ಹಂಚ್ಕೊಳ್ತಾರೆ.
ಹ್ಮ್ ಹ್ಮ್
ಅದು ಸಿಎಂ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಅದು ಗೊತ್ತಿಲ್ಲ.
ಹ್ಮ್
ಬಟ್ ತೋಟಗಾರಿ ಇಲಾಖೆಗೆ ಬರ್ಲೇ ಅವ್ರ ಗಮನಕ್ಕೆ ಬಂದೇ ಇರ್ಬೇಕು.
ಹ್ಮ್
ಬಟ್ ನಾನು ಒಂದೇ ಒಂದೇ ಹೇಳ್ತೀನಿ, ನಿಮ್ ಗಮನಕ್ಕೆ
ಅಲ್ಲ, ಈಗ ನೀವು ಈಗ ಈಗ ನೀವು ಮಾತಾಡಿ, ಈಗ ನೀವು ಈ ಸಾಕಷ್ಟು ತನಿಖೆ ಮಾಡಿರ್ತೀರಾ, ನಿಮ್ಗೆ ಮಾಹಿತಿಗಳು ಇರುತ್ತೆ. ಇಲ್ಲಿ ಅಧಿಕೃತ ಏನಾರು ಇಲಾಖೆಯಿಂದ ಸಚಿವರೇ ಅಥವಾ ಅಧಿಕ ಶಾಲಿನಿ ರಜನೀಶ್ ಆದೇಶ ಮಾಡಿದಾರ, ಹೇಗೆ ಇದು ನಡೀತಾ ಇದೆ ಇದು ಅಂತೇಳಿ?
ಇದು ಒಳೊಳಗಡೆ ನಡಿ ಒಳಗೊಳಗಡೆ ನಡೀತದೆ. ಆಯ್ತು, ಒಳಗಡೆ ನಡೀತಾ ಇದ್ರು ಅಟ್ಲೀಸ್ಟ್ ಈ ಈ ತೋಟಗಾರ ಸಚಿವರಾಗಿರ್ತಕ್ಕಂತ ಇವ್ರು ಒಂದ್ ಹೇಳ್ಬೋದು, ನನಗೆ ಗಮನಕ್ಕೆ ಬಂದಲ್ಲ, ಅದ್ರ ಬಗ್ಗೆ ನಾನು ನೋಡ್ತೀನಿ, ಒಂದು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದು, ನಾನು ಅದು ಯಾರು ಏನ್ ಮಾಡ್ತಾ ಇದೀವಿ ಗೊತ್ತಾಗಿಲ್ಲ ನಮ್ಗೆ, ಇನ್ ಮುಂದೆ ನಾನು ಆಕ್ಷನ್ ತಗೋತೀನಿ, ಇದ್ ಮಾಡ್ತೀನಿ ಅಂತ ಹೇಳ್ಬೇಕಲ್ಲ.
ಹ್ಮ್ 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 ಹ್ಮ್
ಯಾವ್ದಕ್ಕೂ ಹೇಳ್ದಿರೋ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಸೈಲೆಂಟ್ ಇದ್ರೆ that is ಅದು ಒಪ್ಕೊಂಡಂಗಲ್ವಾ?
ಹ್ಮ್
ಅದು ಒಪ್ಕೊಂಡು ಇವರು ಕೂಡ ಮಿಂಗಲ್ ಆಗಿದ್ದಾರೆ ಅಂತ ಕಾಣುತ್ತೆ. ನಾನು ಒಂದೇ ಒಂದು ಹೇಳ್ತೀನಿ, ನಾನು ಒಂದು ನಿಮ್ಮ ಮಾಧ್ಯಮ ಮೂಲಕ ನಾನು ಮಲ್ಲಿಕಾರ್ಜುನ್ ಒಂದ್ ಹೇಳ್ತೀನಿ, ಇದು ಕೆಂಪೇಗೌಡ ಕಟ್ಟಿರೋದು ಬೆಂಗಳೂರು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಕಬ್ಬನ್ ಪಾರ್ಕ್ ಕಬ್ಬನ್ ಪಾರ್ಕ್ ಲಾಲ್ಬಾಗ್ ಕೈ ಹಾಕಿದ್ರೆ ಭಸ್ಮ ಆಗ್ಬಿಡ್ತಾರೆ.
ಹ್ಮ್
ನಾನಂತೂ ಬಿಡಲ್ಲ, ಯಾವ ಮಿನಿಸ್ಟರ್ ಆಗ್ಲಿ ಯಾರಾಗ್ಲಿ ನಾನಂತೂ ಬಿಡಲ್ಲ.
ಹ್ಮ್ ಹ್ಮ್
ಓಪನ್ ಆಗಿದೆ, ನಿಮ್ಮ ಆಸ್ತಿ ಏನಿದ್ರು ಸಂಪಾದನೆ ಮಾಡ್ಕೊಂಡು ಬದುಕೊಳ್ಳಿ. ಕಬ್ಬನ್ ಪಾರ್ಕ್ ನಾವು ಹುಟ್ಟಿ ಬೆಳೆದವ್ರು, ನೀರ್ ಕುಡ್ದು ಅನ್ನ ತಿಂದಿದ್ವಿ, ಕಬ್ಬನ್ ಪಾರ್ಕ್ ಅಲ್ಲಿ ಗಾಳಿ ಕುಡ್ದವ್ರು, ನಾವು ಮಕ್ಕಳ ಹದ ಆಟ ಆಡಿರೋದು.
ಹ್ಮ್
ನಾವ್ ಇಂಥ ಒಂದು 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 ಇಂಚುನು ಕೂಡ ಬಿಡಲ್ಲ. ಯಾರು ಬಂದ್ರು ಅಷ್ಟೇ, ಅದಕ್ಕೆ ಏನಾಗುತ್ತೋ ಆಗ್ಲಿ, ಆಮೇಲೆ ಅದ್ರ ಕತೆಗೆ ಅನುಭವಿಸ್ಬೇಕಾದ್ರೆ ಅವರೇ ಅನುಭವಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅದಂತೂ ಹೇಳ್ತೀನಿ ಕೇಳಿ. ನಿಮ್ಗೆ ಮಾಡಿದಿರಾ, ನೀವು ನಿಜವಾಗೂ ಮಾಡಿದಿರಾ ಹೇಳಿ, ಮಾಡಿಲ್ವಾ ಸ್ಟೇಟ್ಮೆಂಟ್ ಕೊಡಿ. ಅದು ಬಿಟ್ಬಿಟ್ಟು ಬೆಂಗಳೂರು ಜನಗೆ ಒಂದು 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 ಮುದ್ದು ಇದು ಬುದ್ಧಾಗೆ ಹೋಗಿ ಮಾಡಕ್ ಹೋಗ್ಬೇಡಿ. ಬೆಂಗಳೂರು ಜನ ಯಾಮರ್ಸ್ಬೇಡಿ.
ಹ್ಮ್ ಹ್ಮ್ ಯಮಾರ್ಸ್ಬೇಡಿ.
ಬೆಂಗಳೂರು ಜನ ಅಮಾಯಕರು, ಅವ್ರ ಸಿಕ್ಕಾಬಿಡ, ಅವ್ರಿಗೆ ಬೆಂಗಳೂರು ಬಿಟ್ರೆ ಬೇರೆ ಎಲ್ಲೂ ಊರ್ಗ್ ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್
ನಿಮ್ಗಾದ್ರೂ ನಿಮ್ಗಾದ್ರೂ ಮಲ್ಲಿಕಾರ್ಜುನ್ಗೆ ನಿಮ್ಗಾದ್ರೂ ಊರಿದೆ, ದಾವಣಗೆರೆ ಇದೆ, ಎಲ್ಲ ಇದೆ ಆ ಕಡೆ ಎಲ್ಲ.
ಹ್ಮ್
ಈ ಬೆಂಗಳೂರು ಜನಕ್ಕೆ ಎಲ್ಲಿಲ್ಲ, ಬರೀ ಹತ್ತಡಿ ಇಪ್ಪತ್ತಡಿ ಮನೆಗಳಲ್ಲಿ ಇರೋದು.
ಹ್ಮ್
ಕಬ್ಬನ್ಪೇಟೆ, ಅಕ್ಕಿಪೇಟೆ, ಚಕ್ಕಾಟಪೇಟೆ, ಶಿವಾಜಿನಗರ, ಶಾಂತಿನಗರ, ಈ ಸುತ್ತಮುತ್ತ ಬರೀ ಎಂಟಡಿ ಹತ್ತಡಿ ಮನೇಲಿ ಇರೋದು. ಅವ್ರ ಗಾಳಿ ಸಿಕ್ಕದೆ ಕಬ್ಬನ್ ಪಾರ್ಕ್ ಇಂದ.
ಹ್ಮ್
ಅದನ್ನ ನೀವು ಅದನ್ನ ನೀವು ಹಾಳ್ ಮಾಡ್ಕೊಂಡು ಆ ಶಾಪ ನೀವು ಕಟ್ಕೋಬೇಡಿ.
ಹ್ಮ್
ದಯವಿಟ್ಟು. ನಿಮ್ಗೆ ಅಷ್ಟು ಇದೆಯಾ, ನಿಮ್ ಕಾಂಪ್ಲೆಕ್ಸ್ ಗಳಿದೆ, ನಿಮ್ಮ ಎಷ್ಟು ಬೆಂಗಳೂರು ಎಷ್ಟು ಆಸ್ತಿ ಇದೆ, ಬಿಟ್ಕೊಡಿ, ಬಿಟ್ಕೊಡಿ ಅವ್ರಿಗೆ ಮಾಡ್ಲಿ.
ಹ್ಮ್
ನಿಮ್ಗೆ ದಾನ ಮಾಡಿ, ನೀವು ಎಷ್ಟು ದಾನಿಗಳಲ್ವಾ, ದಾನ ಮಾಡಿ.
ಹ್ಮ್
ಅದೇ ತರ ನಾನು ಶಾ ಶಾಲಿನಿಯವರಿಗೂ ಕೇಳ್ಕೊಳ್ಳೋದಿಷ್ಟೇ, ಇಂಥದಕ್ಕೆ ನೀವು ಕೈ ಹಾಕ್ಬಿಡಿ. ನೀವು ಒಳ್ಳೆ ರಿಟೈರ್ಡ್ ಆಗೋ ಟೈಮಲ್ಲಿ ಒಳ್ಳೆ ಹೆಸರು ತಕೊಂಡೋಗಿ. ಹಿಂದೆ ನೀವು ಇವರು ಯಾವುದೇ ರಾಜಕೀಯ ಒತ್ತಡಕ್ಕೆ ನೀವಾಗೆ ಕೆಟ್ಟ ಹೆಸರು ತಕೊಂಡು ಹೋಗ್ಬೇಡಿ.
ಹ್ಮ್
ಇನ್ನು ಮುಂದೆ ನಾವು ಹೇಳ್ತೀನಿ, ಯಾವ್ದೋ ಒಂದು ಇಷ್ಟು ದಿವಸ ನೀವು ಕಬ್ಬನ್ ಪಾರ್ಕ್ ವಾಕ್ ಮಾಡ್ತೀರಿ, ಕಬ್ಬನ್ ಪಾರ್ಕ್ ವಾಕ್ ಮಾಡ್ ಬಿಟ್ಬಿಟ್ಟು ಇವಾಗ ಆ ನೆಹರು ಪ್ಲಾನೆಟೋರಿಯಂ ಅಲ್ಲಿ ವಾಕ್ ಮಾಡ್ತೀರಿ.
ಹ್ಮ್
ಈ ಕಾಂಟ್ರವರ್ಸಿ ಆದ್ಮೇಲೆ ನೀವು ಅಲ್ಲಿ ವಾಕ್ ಮಾಡ್ತಾ ಇದೀರಿ.
ಹಾ
ಅದು ನಮ್ದೇ, ಅದು Cubbon park under Cubbon park ಬರುತ್ತೆ ಅದು ಕೂಡ.
ಹ್ಮ್
ಇದೆಲ್ಲ ಉಳಿಸ್ಕೊಂಡೋಗಿ ದಯವಿಟ್ಟು ನಿಮ್ಗೆ ಒಂದು ಎಥಿಕ್ಸ್ ಇರ್ಬೇಕು. I S ಅಂದ್ಮೇಲೆ I S ಅಲ್ಲಿ ಎಥಿಕ್ಸ್ ಇರುತ್ತೆ. I S ಅಲ್ಲಿ ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ. ಕಟಾರಿ ಅವರು ಇದ್ದಾರೆ. ಕಟಾರಿ ಅವರು ನಾಲ್ಕು ಐದು ವರ್ಷ ಇವತ್ತು ಒಂದು ಪಿನ್ನು ಕೂಡ ಕಬ್ಬನ್ ಪಾರ್ಕ್ ಬಗ್ಗೆ ಒಂದು ಬ್ಲಾಕ್ ಮಾರ್ಕ್ ಬಂದಿಲ್ಲ. ರಾಜೇಂದ್ರ ಕುಮಾರ್ ಕಟಾರಿ ಅಂತವ್ರು ನಮಗ್ ಬೇಕು ಅಂತ ಅಧಿಕಾರಿಗಳು ಬೇಕು ಅಂತ ಅಧಿಕಾರಿಗಳು ಅವರು ಹೊರ ಹೊರ ರಾಜ್ಯದವ್ರೆ. ಅದು ಅಭಿಮಾನ, ಕಬ್ಬನ್ ಪಾರ್ಕ್ ಮೇಲೆ ಇರೋ ಅಭಿಮಾನ ಅವ್ರಿಗೆ ಯಾರಿಗೂ ಇಲ್ಲ. ಅವ್ರು ದಿನನಿತ್ಯ ಕಬ್ಬನ್ ಪಾರ್ಕ್ ವಾಕ್ ಮಾಡ್ತಾ ಇದ್ರು. ಅಂತ ಅಧಿಕಾರಿಗಳು ನಮ್ಗ್ ಬೇಕು ಅಂತವ್ರೆ ಮತ್ತೆ ಬರ್ಲಿ. ಯಾವುದೇ ಕಾರಣಕ್ಕೂ ನಾವು ಕಬ್ಬನ್ ಪಾರ್ಕ್ ಒಂದು ಒಂದು ಇಂಚು ಬಿಡಲ್ಲ. ನಾನು ಹೇಳ್ಬಿಟ್ಟಿದ್ದೀನಿ, ಶಾಮನೂರ್ ಶಿವಶಂಕರಪ್ಪ ಮಗ ಅವರು, ಅವರು ಎಸ್ ಎಸ್ ಮಲ್ಲಿಕಾರ್ಜುನ ಶಾಮನೂರ್ ಶಿವಶಂಕರಪ್ಪರು ಅವರು ಕೂಡ ಇದಾಗಿದ್ರು, ತೋಟಗಾರಿಕೆ ಇಲಾಖೆ ಮಿನಿಸ್ಟರ್ ಆಗಿದ್ರು. ಅವ್ರು ಈ ತರ ಎಲ್ಲ ಮಾಡಿಲ್ಲ. ಆದ್ರೆ ಮಲ್ಲಿಕಾರ್ಜುನ ಮಾಡ್ತಾ ಇರೋದು ಬಹಳ ತಪ್ಪು ಮಾಡ್ತಾರೆ. ದಯವಿಟ್ಟು ಇದು ವಾಪಸ್ ತಕೊಳ್ಳಿ ಅಂತ ನನ್ನ ನಿಮ್ಮಲ್ಲಿ ನಿಮ್ಮ ಮಾಧ್ಯಮ ಮೂಲಕ ಅವ್ರು ಕೇಳ್ಕೊಳ್ತೀನಿ.
ಇಲ್ಲಿ ಸರ್, ಈಗ ನಾವ್ ಇದುವರೆಗೂ ಅನ್ಕೊಂಡಿದ್ದು ಆ ಇಲ್ಲಿ ಇವ್ರಿಗೆ ಸಚಿವರಿಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿ. ಈಗ ಈಗಾಗಲೇ ಮಾಧ್ಯಮಗಳಲ್ಲಿ ಬಂದಿದೆ, ಸರ್ವೆ ಮಾಡಿರೋ ಫೋಟೋಗಳು ಬಂದಿದಾವೆ, ನಾವು ಮಾತನಾಡಿಸಿದೀವಿ ಮತ್ತು ಎಲ್ಲ ಮಾಹಿತಿಗಳು ಕೂಡ ಸಚಿವರಿಗೆ ರವಾನೆ ಕೂಡ ಮಾಡಿದೀವಿ. ನೋಡೋ ಸ್ವತಃ ಅವ್ರಿಗೆ ಅವರ ಅವರ ವೈಯಕ್ತಿಕ ಫೋನ್ ನಂಬರ್ ಕೂಡ ಕಳಿಸಿದ್ವಿ. ಆದ್ರೂ ಇವತ್ತು ಅವ್ರದ್ದು ಅದೇ ರಾಗ ಅದೇ ತಾಳ, ಏನಂತಂದ್ರೆ ನನಗೇನು ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ ಅಂತ ಹೇಳಿ. ಈ ನನಗೇನು ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ ಅಂತ ಹೇಳಿ ಹಾಗಾದ್ರೆ ಏನ್ ಅವ್ರ ಇಲಾಖೆಯಲ್ಲಿ ಏನ್ ನಡೀತೀನಿ ಅವ್ರಿಗೆ ಗೊತ್ತಿರಲ್ವಾ?
ಅವ್ರಿಗೆ ಗೊತ್ತಿಲ್ದಿರೋ ವಿಷಯ ಏನಿರಲ್ಲ, ಅವ್ರ ಗಮನಕ್ಕೆ ತಂದೆ ಮಾಡ್ಬೇಕು ಯಾವ್ದೇ ಕಾರಣಕ್ಕೂ. ಅವ್ರ ಗಮನಕ್ಕೆ ತರ್ದಿರ ಮಾಡಕ್ಕಾಗಲ್ಲ. ಗಮನಕ್ಕೆ ತಂದು ಮಾಡಿದ್ರೆ ಅವ್ರು ಹಾಕ್ಬೋದಲ್ಲ, ಅವ್ರು ಸಸ್ಪೆಂಡ್ ಮಾಡ್ಬೋದಲ್ಲ. ಸಸ್ಪೆಂಡ್ ಮಾಡ್ಬೋದು. ಯಾಕೆ ನನ್ ಗಮನಕ್ಕೆ ತಂದಿರ ಮಾಡ್ದಿರ ನೀವು ಅಂದ್ಬಿಟ್ಟು ಸಸ್ಪೆಂಡ್ ಮಾಡ್ಬೇಕು, ಅವ್ರ ತೆಗ್ದು ಹಾಕ್ಬೇಕು. ಅದು ಬಿಟ್ಬಿಟ್ಟು ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಇವಾಗ ಇಷ್ಟೊಂದು ಇಡೀ ಇಡೀ ಬೆಂಗಳೂರೇ ಹತ್ತು ಉರಿತಾ ಇದೆ, ಎಲ್ಲಾ ಕಡೆ ಬೆಂಗಳೂರು ಜನ ಹತ್ತು ಉರಿತಾ, ಎಲ್ಲಾ ಸಾಹಿತಿಗಳು ಎಲ್ಲಗಳು ಎಲ್ಲಾ ಪರಿಸರವಾದಿಗಳು ಇವಾಗ ಎಲ್ಲ ಇದಕ್ಕೆ ಒಂದು ಕ್ವಶನ್ ಮಾಡ್ತಾರೆ. ಅದಕ್ಕೆ ನೀವು ಸುಮ್ನೆ ಕೈ ಕಟ್ಕೊಂಡ್ ಕುತ್ಕೊಂಡಿದ್ರೆ ಅದಕ್ಕೆ ನೀವೇ ಹೊಣೆ ಆಗಿರ್ತೀರಿ, ಯಾಕಂದ್ರೆ ನೀವು ಒಪ್ಕೊಂಡಿದ್ದೀರಿ ಅಂತ ಕಾಣುತ್ತೆ. ಹಾ, ನೀವು ಅದಕ್ಕೆ ಸ್ಟೇಟ್ಮೆಂಟ್ ಕೊಡಿ, ನನ್ಗೆ ಗೊತ್ತಾಗಿಲ್ಲ ಈ ತರ ಆಯ್ತು, ಅದ್ರ ಬಗ್ಗೆ ನಾನು ಆಕ್ಷನ್ ತಗೊಳ್ತೀನಿ, ನಾನು ನೋಡು ಅದ್ರ ಬಗ್ಗೆ ಏನ್ ಬೇಕೋ ಅದು ಅದು ಇವ್ರು ಯಾರು ಇನ್ವಾಲ್ವ್ ಆಗಿದೆ ಅದಕ್ಕೆ ಅದ್ರ ಬಗ್ಗೆ ಇಮಿಡಿಯೇಟ್ಲಿ ಟೇಕ್ ಆಕ್ಷನ್ ಅಂತ ಹೇಳ್ಬೇಕು. ನಿಮ್ ಗಮನಕ್ಕೆ ಬರ್ದ ನೀವು ಇಷ್ಟೇ ಸುಮ್ನೆ ಕೂತ್ಕೊಂಡ್ರೆ ನೀವು ಇನ್ವಾಲ್ವ್ ಆದಂಗ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಒಂದ್ ಹೇಳ್ತೀವಿ ಕೇಳಿ, ಯಾವ ಸರ್ಕಾರ ನಿಮಗೆ ಇದು ಕೊಟ್ರು ಕೂಡ ಅದು ಒಂದು ಇದಿದೆ, ಏನಂದ್ರೆ ಒಂದು park and play ground preservation act ಇದೆ, ಸುಪ್ರೀಂ ಕೋರ್ಟ್ ಆರ್ಡ್ರೇ ಇದೆ. ಇವರೆಲ್ಲ ಇವ್ರ ಏನಾರು ಮಾಡಕ್ ಹೋದ್ರೆ ಇವ್ರನ್ನೆಲ್ಲ ಜೈಲಿಗೆ ನಾನೇ ಕಳ್ಸ್ಬಿಡ್ತೀನಿ. ಎಷ್ಟು ಸಾವಿರ ಕೋಟಿ ಇದ್ರ ಪರವಾಗಿಲ್ಲ, ಅವ್ರು ಕಳ್ಸಕ್ಕಂತ ನಾನು ರೆಡಿ ಮಾಡ್ಬಿಡ್ತೀನಿ. ನಾನು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾನು ಇದು ನನ್ ಪ್ರಾಪರ್ಟಿ ಅಲ್ಲ ರೀ, ಇಲ್ಲಿ ಮೂಲ ಪಾಪ ಎಲ್ಲ ಸಾರ್ವಜನಿಕ ಸೊತ್ತು, ಇದು ಉಳಿಸ್ಬೇಕಾದ ಕರ್ತವ್ಯ ಎಲ್ಲರದು. ಇದನ್ನ ನೀವು ಒಳ್ಳೆ ಗಾಳಿ ಕೊಡ್ರಿ ಮಕ್ಳು, ಮರಿ ನಿಮ್ ಮಕ್ಳು ಮೊಮ್ಮಕ್ಳಿಗೆ ಅವರು ಮಲ್ಲಿಕಾರ್ಜುನ್ ಮಕ್ಳ ಮಕ್ಳ ಇಲ್ಲಿ ಬಂದು ಅಂದ್ರೆ ಒಳ್ಳೆ ಗಾಳಿ ತಕೊಂಡು ಬೆಂಗಳೂರು ಬಂದು ವಿಧಾನಸೌಧದಲ್ಲಿ ಕುತ್ಕೊಳ್ತಾರೆ ಮಲ್ಲಿಕಾರ್ಜುನ್ ಅವ್ರ ಗಾಳಿ ಎಲ್ಲಿಂದ ಬರುತ್ತೆ? ಅದು ಕಬ್ಬನ್ ಪಾರ್ಕ್ ಒಳ್ಳೆ ಗಾ ಅದರಿಂದ ಗಾಳಿ ಬರುದು. ಅದನ್ನ ನೀವು ಗಡ್ಕೊಂಡು ನೀವು ಕೊಟ್ಬಿಟ್ಟು ಕಮರ್ಷಿಯಲ್ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಹೋದ್ರೆ ನೀವು ಆ, ನೀವು ಅಲ್ಲಿ ಎಲ್ಲಿ ದಾವಣಗೆರೆಯಲ್ಲಿ ಅಲ್ಲಿ ಒಳ್ಳೆ ಗಾಳಿ ಸಿಕ್ಕುತ್ತೆ, ಇಲ್ಲಿ ಒಳ್ಳೆ ಗಾಳಿ ಸಿಕ್ಕಲ್ಲ ರೀ.
ಹ್ಮ್
ಇಲ್ಲಿರೋ ಜನಕ್ಕೆ ಇದೇ ಕಬ್ಬನ್ ಪಾರ್ಕ್ ಲಾಲ್ ಬಾಗ್ ಗಾಳಿ ಸಿಕ್ಕ. ದಯವಿಟ್ಟು ಇದನ್ನ ಉಳಿಸಿ.
ಹ್ಮ್
ಇದಕ್ಕೆ ನೀವು ಇದು ಕೈ ಹಾಕಕ್ ಹೋಗ್ಬೇಡಿ ಯಾವ್ದೇ ಕಾರಣಕ್ಕೂ. ನಮ್ಮ ಹೈಕೋರ್ಟ್ ಅವರು ನ್ಯಾಯಾಲಯಕ್ಕಿಂತ ನೀವು ದೊಡ್ಡವ್ರನ್ರಿ, ನ್ಯಾಯಾಲಯಕ್ಕಿಂತ ನ್ಯಾಯಾಧೀಶಕ್ಕಿಂತ ದೊಡ್ಡವರ ಅಂತವ್ರೇ ಪಾಪ ನಮಗೆ ಒಂದು ಈ ಪರಿಸರ ಉಳಿಬೇಕು ಅಂದ್ಬಿಟ್ಟು ಆ ಇವರು ಶ್ರೀನಿವಾಸ್ ಓಕಾ ಅವರು, ಅಭಯ್ ಶ್ರೀನಿವಾಸ್ ಓಕಾ ಅವರು ವಾಪಸ್ ತಕೊಂಡ್ರು.
ಹ್ಮ್
ಇಲ್ಲಿರೋ ಜಡ್ಜಸ್ಗಳೆಲ್ಲ ವಾಪಸ್ ತಕೊಂಡ್ರು. ಒಳ್ಳೆ ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಕಾರ್ಯ ಇದು, ಇದು ನಮಗೋಸ್ಕರ ಒಳ್ಳೆ ಗಾಳಿ ಬರುತ್ತೆ ಅಂತ ಅವರೆಲ್ಲ ಒಳ್ಳೇದ್ ಮಾಡಿದಾಗ ನೀವು ನ್ಯಾಯಾಲಯಕ್ಕೆ ನ್ಯಾಯಾಧೀಶರಿಗಿಂತ ದೊಡ್ಡವರಾ?
ಹ್ಮ್
ಹಾ, ಇದನ್ನೇನಾರ ಕೈ ಹಾಕಿದ್ರೆ ನೀವು ಭಸ್ಮ ಆಗ್ಬಿಡ್ತೀವಿ. ಇದಕ್ಕೇನು ಮುಂದೆ ನೀವು ಅನುಭವಿಸ್ಬೇಕಾಗುತ್ತೆ.
ಹ್ಮ್
ಅದಕ್ಕಂತೂ ನಾವು ಖಂಡಿತ ಬಿಡಲ್ಲ. ನೀವು ಉಳಿಸಿ, ನಿಮ್ ಹೆಸರು ಉಳಿಸ್ತೀವಿ ನಾವು.
ಹ್ಮ್
ನೀವು ಉಳಿಸಿದ್ರೆ ನಿಮ್ ಹೆಸರು ಉಳಿಸ್ತೀವಿ, ನಿಮ್ ಸರ್ಕಾರ ಹೆಸರು ಉಳಿಸ್ತೀವಿ.
ಹ್ಮ್
ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯರು, ಹಿಂದೆ ಹಿಂದೆ ಇರ್ಕ ಇರ್ತಕ್ಕಂಥ ಸಿದ್ದರಾಮಯ್ಯ ಇವಾಗೆಲ್ಲ ಅಂತ ಕಾಣುತ್ತೆ.
ಹ್ಮ್
ಹಿಂದೆ ಸಿದ್ದರಾಮಯ್ಯರು ನಿಂತು ಅವ್ರು ಯಾವ್ದೇ ಕಾರಣಕ್ಕೂ ನಾವು ಪ್ರಾಧಿಕಾರ ಮಾಡಲ್ಲ ಅಂತ ಬಿಟ್ರು, ಕೊಟ್ರು.
ಹ್ಮ್
ಅದೇ ಹಾಗೆ ನಮ್ಮ ಡಿ ಬಿ ಜಯಚಂದ್ರ ಅವರು, ಅವರು ನಿಜವಾಗ is a great person.
ಹ್ಮ್
D B Jayendra ಆ ಡಿ ಬಿ ಜಯಚಂದ್ರ ಅವರು ಅವರು ಅಲ್ಲ, ಅವರು ಲಾ ಮಿನಿಸ್ಟರ್ ಆಗಿದ್ರು, ಲಾ ಮಿನಿಸ್ಟರ್ ಆಗಿದ್ರು.
ಅವರು ತೋಟಗಾರಿಕೆ ಸಚಿವರಾಗಿದ್ರಲ್ಲ, ಹಾ, ಲಾ ಮಿನಿಸ್ಟರ್ ಆಗಿದ್ದಾಗ. ಹಾ
ಅವ ಅವರು ನಮ್ಮ ಈ ಈ ಒಂದು ರೆಗ್ಯುಲರ್ ವಾಕರ್ ಅವರು, ಅವರ ಮಿಸಸ್ ಅವರು ದಂಪತಿ ಸಮೇತ ಬರ್ತಾ ಇದ್ರು. ನಿಂತು ಈ ಕಬ್ಬನ್ ಪಾರ್ಕ್ ಉಳಿಸಿದ್ರೆ ನಾನು ಎರಡು ಮಾತಿಲ್ಲ. ಡಿ ಬಿ ಜಯಚಂದ್ರ ಅವರು ಉಳಿಸಿದ್ದಾರೆ, ಮತ್ತೆ ಸಿದ್ದರಾಮಯ್ಯರು ಉಳಿಸಿದ್ದಾರೆ, ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಿನ ಸಿದ್ದರಾಮಯ್ಯರು ಹಾಗೇ ಇರ್ಬೇಕು, ಈಗಿನ ಈಗಿನ ಕಾಲದಾಗ ಆಗ್ಬಾರ್ದು ಅಂತ ನಾನು ಅವ್ರ ಹತ್ರ ಸಿದ್ದರಾಮಯ್ಯರಿಗೂ ನಾನು ಹೃದಯಪೂರ್ವಕ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಳ್ತೀನಿ ನಿಮ್ಮ ಮಾಧ್ಯಮ ಮೂಲಕ.
ಹ್ಮ್ ಸರ್, ಇಲ್ಲಿ ಈಗ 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 ಇವರು ಸಚಿವರ ಗಮನಕ್ಕೆ ತಂದಿದೀವಿ, ಆ ಇನ್ನ ಇಲಾಖೆ ಗಮನಕ್ಕೆ ಬಂದಿದೆ, ಎಲ್ಲ ಅಧಿಕಾರಿಗಳಿಗೆ ಬಂದಿದೆ, ಮಾಧ್ಯಮಗಳು ಬರ್ತಾ ಇದೆ, ನಾನು ನಿರಂತರವಾಗಿ ಮಾತನಾಡ್ತಾ ಇದೀವಿ. ಈಗ ವಿರೋಧ ಪಕ್ಷದವರು ಸುಮ್ನೆ ಕೂತಿದಾರೆ, ಏನು ಏನ್ ಮಲ್ಕೊಂಡ್ಬಿಟ್ಟಿದಾರೆ ಹಾಸ್ಕೊಂಡು, ಏನ್ ಮಾಡ್ತಾರೆ ಸರ್ ಅವರು? ನೀವೇನಾದ್ರು ಸಂಪರ್ಕ ಮಾಡಿದಿರ ಅವ್ರನ್ನ?
ಇಲ್ಲ, ನಾನು ಎಲ್ಲರೂ ಎಲ್ಲ ಸಂಪರ್ಕ ಮಾಡ ಅಶೋಕ್ ಅವ್ರನ್ನು ಸಂಪರ್ಕ ಮಾಡಿದ್ದೀನಿ, ಅವರು ಕೂಡ ಇದು ಮಾತಾಡ್ತಾರೆ.
ಹಾ ಹಾ
ಈ ಸೆಕ್ಷನ್ ಎಲ್ಲರೂ ಮಾತಾಡ್ತಾರೆ. ಯಾಕಂದ್ರೆ ಬೆಂಗಳೂರಲ್ಲಿ ಇಪ್ಪತ್ತೆಂಟು ಜನ ಎಂ ಎಲ್ ಎಗಳು ಮಾತಾಡ್ಬೇಕು.
ಹಾ ಹ್ಮ್
ಅವ್ರಿಗೆ ಬೆಂಗಳೂರು ಉಳಿಸ್ಬೇಕಾದ್ರೆ ಅವ್ರು ಕರ್ತಾರೆ. ನಾನೊಬ್ಬ ವಕೀಲನಾಗಿ, ನಾನೊಬ್ಬ ಪರಿಸರವಾಗಿ, ನಾನು ಇದಕ್ಕೆ ಹದಿನೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದೀನಿ.
ಹ್ಮ್ ಹ್ಮ್
ನಾನು ಇಲ್ಲಿ ಹದಿನೈದು ವರ್ಷ ಹೋರಾಟ ಮಾಡೋಕೆ ಇದ್ರೆ ನಾನು ಎಲ್ಲೋ ಎಲ್ಲೋ ಒಂದು M L A, minister, judge, yellow industries ಏನೋ ಆಗ್ಬೋದಾಯ್ತು.
ಹ್ಮ್
ನಾನು ಅದೆಲ್ಲ ಬಿಟ್ಟು ಇಲ್ಲಿಗೊಂದು ಬಂದಿದ್ದೀನಿ. ಅದು ಯಾವ್ದಕ್ಕೆ ಅನ್ನೋದು ಭಗವಂತ ನನ್ನ ಕಳಿಸಿ ಇಲ್ಲಿಗೆ ನನಗೆ ಕಳಿಸಿದಾನ.
ಹ್ಮ್
ನಾನು ಮಾಡ್ಕೊ ಹೋರಾಟ ಮಾಡ್ಕೊ ಬರ್ತಾ ಇದೀನಿ. ಇದಕ್ಕೆ ನನ್ನ ಸ್ನೇಹಿತರುಗಳೆಲ್ಲ ಇರ್ತಕ್ಕಂತ ಎಲ್ಲ ಎಲ್ಲಾ ಪಕ್ಷದಲ್ಲಿ ನನ್ನ ಸ್ನೇಹಿತರಿದ್ದಾರೆ. ಬಿಜೆಪಿಯಲ್ಲಿ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ, ದಳದಲ್ಲಿದ್ದಾರೆ, ಎಲ್ಲಾ ಎಂ ಎಲ್ ಎಗಳು, ಮಿನಿಸ್ಟರ್ಗಳೇ ನನ್ನ ನನ್ನ ಆತ್ಮೀಯ ಸ್ನೇಹಿತರೆ.
ಹ್ಮ್
ಅವರೆಲ್ಲ ಇದಕ್ಕೆಲ್ಲ ಕೈ ಜೋಡಿಸ್ತಾರೆ ಅಂತ ನಾನು ಅವ್ರ ಮೇಲೆ ನಂಬಿಕೆ ಇದೆ.
ಹ್ಮ್
ಆ ಯಾವುದೇ ಕಾರಣಕ್ಕೂ ಬೆಂಗ ಇದು ಕಬ್ಬನ್ ಪಾರ್ಕ್ ನ ಬಿಟ್ಕೊಡಕ್ ಆಗಲ್ಲ. ಅವರು ಅವರೆಲ್ಲ ಎಲ್ಲ ಅವ್ರಿಗೂ ಇಲ್ಲಿ ಅನ್ನ ತಿಂದಿರೋರು, ಬೆಂಗ ಕಬ್ಬನ್ ಪಾರ್ಕ್ ಓದಿರೋರು, ಇಲ್ಲಿ ಬಂದು ಸುತ್ತಾಡಿರೋರು, ಬಿಟ್ಕೊಡಲ್ಲ ಅಂತ ನನಗೆ ಅವ್ರ ಮೇಲೆ ನಂಬಿಕೆ ಇದೆ.
ಇವನ್ ಸಿದ್ದರಾಮಯ್ಯರು ಕೂಡ ಬಿಟ್ಕೊಡಲ್ಲ. ಇದು ನೋಡು, ಆಗಿನ ಸಿದ್ದರಾಮಯ್ಯ ಆಗಿ ಇರ್ಬೇಕು, ಈಗಿನ ಸಿದ್ದರಾಮಯ್ಯ ಆಗಿರ್ಬೇಕು.
ಎಸ್. ಇಲ್ಲಿ ಸರ್ ಕೊನೆ ಮತ್ತೆ ಮೂಲ ವಿಷಯಕ್ಕೆ ಬಂದ್ರೆ, ಇಲ್ಲಿ ತಮಗೆ ಈಗ ಇಲಾಖೆಯಲ್ಲಿ ಕೆಲವು ಮಾಯ ಅಧಿಕಾರಿಗಳು ಗೊತ್ತಿರ್ತಾರೆ, ಮಾಹಿತಿ ಹೇಳಿರ್ಬೋದೇನೋ.
ಹ್ಮ್
ಏನಾದ್ರು ಸರ್ಕಾರಿ ಆದೇಶ ಆಗಿರೋದು ಗಮನಿಸಿದಿರಾ? ಏನಾದ್ರು ಆದೇಶ ಆಗಿದೆಯಾ ಏನಾದ್ರು?
ಇಲ್ಲ, ಇದು ಒಳಗೊಳಗಡೆನೆ ಮಾಡ್ತಾರೆ. ನನಗೆ ಎಲ್ಲಾ ಕಡೆನೂ ಟಾರ್ಚರ್, ಎಲ್ಲಾ ಕಡೆನೂ.
ಅಲ್ಲ ಸರ್, ಈಗ ಆದೇಶ ಇಲ್ಲದೆ ಇದೇನಿದು ಅವ್ರ ಸ್ವಂತ ಪ್ರಾಪರ್ಟಿ ಅಲ್ಲ, ಸ್ವಂತ ಪ್ರಾಪರ್ಟಿನ ನೀವು ರೆಕಾರ್ಡ್ ಮಾಡಿ ದಾಖಲಾತಿ ಮಾಡಿ ಕೊಡ್ಬೇಕಾಗುತ್ತೆ. ಸೊ ಇದಕ್ಕೆ ಏನಾದ್ರು ಪೇಪರ್ ಪ್ರೊಸಿ ಆತರ ಆಗಿ ಅವರನ್ನ ಪ್ರೊಸೀಡಿಂಗ್ ಮಾಡಿ ಫೈಲ್ ಎಲ್ಲ ಪುಟಪ್ ಆಗಿದೆಯಾ? ಆತರ ಗಮನಿಸಿದ್ರ ತಾವು?
ಇಲ್ಲ ಇಲ್ಲ ಇಲ್ಲ, ಇದೇನ್ ಗೊತ್ತಾ, ಇದು ಒಳಗೊಳಗಡೆನೆ ಕೊಡ್ತಾ ಇರೋದು.
ಹಾ
ಇದೇನು ಫೈಲು ಇರೋದು, ನಾವ್ ಯಾರು ಹೋರಾಟ ಮಾಡಿಲ್ಲ, ಯಾರು ಕೇಳಲ್ಲ ಅಂದ್ರೆ ಇಮಿಡಿಯೇಟ್ಲಿ ಕೊಟ್ಬಿಡಿ, ಇಷ್ಟೊತ್ತಿಗೆ ಆಗ್ಬಿಡ್ತಾ ಇತ್ತು.
ಹಾ
ಇದು ಏನಂದ್ರೆ ಎಲ್ಲಾರು ಕಾಂಟ್ರವರ್ಸಿ ಆಗ್ತಾರೆ, ನಾವೆಲ್ಲ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಒಳಗಡೆ ಕೊಟ್ಕೊಂಡು ನಾನು ನಾವೆಲ್ಲ ಅಡ್ಜಸ್ಟ್ ಆಗಂತ ಮನುಷ್ಯರು ಅಲ್ಲ.
ಹ್ಮ್
ಅಡ್ಜಸ್ಟ್ ಆಗೋ ಮನುಷ್ಯರುಗಳೇ ಬೇರೆ ಇದ್ದಾರೆ.
ಹ್ಮ್
ನಾವು ಅಡ್ಜಸ್ಟ್ ಆಗಲ್ಲ, ಯಾವುದೇ ಹಣಕ್ಕೆ ಆಸೆಗೆ ಏನೂ ಇಲ್ಲ.
ಹ್ಮ್
ನಾವೆಲ್ಲ ಸ್ಟಿಲ್ ಬ್ಯಾಚುಲರ್, ನಾವ್ ಯಾವ್ದಕ್ಕೂ ಆಸೆ ಪಡೋರಲ್ಲ.
ಅಲ್ಲ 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 ಈಗ
ಅದಕ್ಕೆ ಯಾವ್ದಕ್ಕೂ ಯಾವುದೇ ಕಾರಣಕ್ಕೂ ಇವರು ಮಾಡ್ತಾ ಇರೋದು ಒಳೊಳಗೆ ಮಾಡ್ಕೊಂಡು, ಒಳೊಳಗೆ ದುಡ್ಡು ಮಾಡ್ಕೊಂಡು ಹದಿನೈದು ಕೋಟಿ ಹದಿನೈದು ಕೋಟಿ ಯಾರಿಗೆ ಎಲ್ಲೆಲ್ಲಿ ಹೋಗ್ತಾ ಇದೆ, ಹದಿನೈದು ಕೋಟಿ ಎಲ್ಲಿಗೆ ಹೋಗ್ತಾ ಇದೆ, ಯಾರಿಗ್ ಹೋಗ್ತಾ ಇದೆ?
ಅಲ್ಲಲ್ಲ ಏನೋ ಪೇಪರ್ಸ್ ಏನಾರು ಆಗಿದೆಯಾ ಅಂತ ಸರ್? ಇದೇನಾದ್ರು ಮಾಹಿತಿ ನಿಮ್ಗಿದ್ಯಾ, ಇದನ್ನ ಗೊತ್ತಿದೆಯಾ ಅಂತ?
ಇಲ್ಲ, ಸರ್ವೆ ಮಾಡಿದಾಗ ಅವ್ರಿಗೆ ಇರ್ತ ಮಾಹಿತಿ, ನಮ್ಗೆ ಎಲ್ರಿ ಕೊಡ್ತಾರೆ.
ಅಲ್ಲ, ಈಗ ಸರ್ವೆ ಮಾಡಕ್ ಅವ್ರಿಗೆ ಆದೇಶ ಮಾಡಿದವ್ರು ಯಾರು ಯಾರ ಇರ್ಬೇಕಲ್ಲ ಆದೇಶ ಮಾಡಕ್ಕೆ? ಅಥವಾ ಸುಮ್ನೆ ಈಗ ನಾನು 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 ನೀವು ಹೋಗಿ ಕಬ್ಬನ್ ಪಾರ್ಕ್ ಸರ್ವೆ ಮಾಡಕ್ಕಾಗತ್ತಾ?
ಆದೇಶ ಮಾಡಕ್ಕೆ ಇವ್ರೆ ಇವಾಗ ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ಒಳಗೆ ಸಾರ್ವಜನಿಕ ಪ್ರವೇಶ ಇಲ್ಲ ಅಂತ ಹೇಳ ಹಾಕಿದ್ಮೇಲೆ ಇವನೊಬ್ಬ ಸಾರ್ವಜನಿಕ, ಇವನು ಪ್ರೈವೇಟ್ ಪರ್ಸನ್ ಹೋಗಿ ಅಲ್ಲಿ ಸರ್ವೆ ಮಾಡಕ್ ಹೆಂಗಿದ್ರಿ?
ಹಾ ಹ್ಮ್ ಹ್ಮ್ ಈಗ
ಅದಕ್ಕೆ ನೀವು ಹಾಕ್ಬೋದಾಗಿಲ್ಲ, ಟ್ರೆಸ್ ಪಾಸ್ ಕೇಸ್ ಹಾಕ್ಬೋದಾಗಿತ್ತಲ್ಲ.
ಈಗ ನೀವು ಅಲ್ಲಿ ಅಲ್ಲಿ ಡಿ ಡಿ ಅಂತ ಇರ್ತಾರೆ ಒಬ್ರು, ಯಾರೋ ಒಬ್ರು ತೋಟಗಾರಿಕೆ ಇಲಾಖೆ ಬಂದಿರ್ತ ಅವ್ರು ಇರ್ತಾರ ಅಲ್ಲಿ, ಅವ್ರನ್ನ ಯಾರೋ ನೀವು ಮಾತ್ ಮಾತಾಡ್ಸಿದ್ರ, ಮಾಹಿತಿ ಕೇಳಿದ್ರ ಸರ್ ಅವ್ರನ್ನ?
ಡಿ ಡಿ ಅವ್ರಿಗೆ ಡಿ ಡಿ ಅವ್ರೇನ್ರಿ, ಅವರು ಚೀಫ್ ಸೆಕ್ರೆಟರಿ ಆದ್ಮೇಲೆ ಅವ್ರು ಕೇಳ್ಬೇಕಲ್ಲ.
ಹಾ ಹಾ
D D D D J D director ಇವರೆಲ್ಲ ಯಾರು?
ಅಲ್ಲಲ್ಲ, ಅವ್ರ ಏನಾರ ಹಾಕೊಳ್ಳಿ ಅಲ್ಲ, ಅವ್ರಿಗೆ ಏನ್ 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 ಪ್ರೊಸೆಸ್ ಇದೆ, ಯಾವ ಸ್ಟೇಟಸ್ ಇದೆ, ಅವ್ರಿಗೆ ಏನ್ ಮಾಹಿತಿ, ಸೂಚನೆ ಏನ್ ಬಂದಿದೆ ಮೇಲಧಿಕಾರಿಗಳಿಂದ?
ಇಲ್ಲ, ಅವ್ರ ಏನು ಅವ್ರ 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 ಹತ್ರ ಅವ್ರ ಏನ್ ಗೊತ್ತಾ, ಫೋನ್ ಎತ್ತಲ್ಲ, ಏನು ಮಾಡಲ್ಲ. ಅವ್ರಿಗೆ ಅವ್ರಿಗೆ ಭಯ, ಭಯ ಅವ್ರಿಗೆ.
ಹಾ ಅಲ್ಲ, ಅವ್ರು ಕಚೇರಿಗೆ ಹೋಗ್ಬೋದಲ್ಲ, ನಾನು ಹೆಂಗು ನೀವು ಅಲ್ಲಿ.
ಅಲ್ಲ, ಕಚೇರಿಗೆ ಹೋಗಿ ಕಚೇರಿಗೆ ಹೋಗಿದ್ದು ಎಲ್ಲ ಎಲ್ಲ ಕೆಲವರು ಕೊಟ್ಟಿದ್ದಾರೆ.
ಹಾ
ನಾವು ಕಚೇರಿಗೆ ಏನು ಹೋಗ್ಬೇಕು, ಅವ್ರ ಹತ್ರ ಮಾತಾಡೋ ಅವಶ್ಯಕತೆ ಏನಿದೆ ನಮ್ಗೆ?
ಹಾ
ನಾವೇನಿದ್ರು ಹೈ ಏನು ಅವ್ರಿಗೆ ಇವ್ರಿಗೆ ಚೀಫ್ ಸೆಕ್ರೆಟರಿ ಅಂತ ಹೈ ಲೆವೆಲ್ ಮಾತಾಡ್ಬೇಕು ಹೊರ್ತ ಅವ್ರಿಗಿಂತ ಕೆಳಗಡೆ ಇರೋ ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ ಹೇಳಿ?
ಹ್ಮ್ ಅಲ್ಲ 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 ಮಾತಾಡೋದಂದ್ರೆ ಅವ್ರಿಗೆ ಏನಾದ್ರು ಆದೇಶ ಬಂದಿದೆಯಾ, ಸೂಚನೆ ಬಂದಿದೆಯಾ ಅಂತ ಒಂದು ಅಧಿಕೃತ ಮಾಹಿತಿ.
ಅವರು ಇದ್ರು ಬಂದಿದ್ರು ಕೂಡ ಪಾಪ ಅವ್ರು ಹೆಂಗ್ ಕೊಡಕ್ ಆಗ್ತದೆ? ಕೊಡಲ್ಲ ಅವ್ರು.
ಹಾ ಹಾ ಹಾ
ಅವರು ಬಂದಿದ್ರು ವಿತೌಟ್ ಅವ್ರಿಗೆ ಪರ್ಮಿಷನ್ ಇಲ್ದಿರ, ಚೀಫ್ ಸೆಕ್ರೆಟರಿ ಪರ್ಮಿಷನ್ ಇಲ್ದಿರ ಅವ್ರ ಹೆಂಗ್ರೆ ಕೊಡ್ತಾರೆ?
ಹ್ಮ್ ಹ್ಮ್ ಈಗ ನೀವು ಆರ್ ಟಿ ಎಲ್ ಏನಾದ್ರು ಕೇಳ್ಬೋದಾ ಅವ್ರನ್ನ?
ಇಲ್ಲ, R T L R T L ಹಾಕಿರೋ ಆರ್ ಟಿ ಎಲ್ ಕೇಳೋದಲ್ಲ, ನಾವು ಕೇಸೇ ಹಾಕ್ತಾ ಇದೀವಲ್ಲ.
ಹಾ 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 ಹಾ
ಹಾ, ಆರ್ ಟಿ ಹಾಕೋದೇನೆ ಕೇಸ್ ಹಾಕ್ತೀನಿ, ಅವ್ರನ್ನ ಚೀಫ್ ಚೀಫ್ ಸೆಕ್ರೆಟರಿನೇ ಪಾರ್ಟಿ ಮಾಡ್ತೀನಿ.
ಕೇಸೇ ಆಗ್ತದೆ. ಹಾ ಹಾ ಹಾ.
ಆ, ತೋಟಗಾರಿ ಇಲಾಖೆನೇ ಪಾರ್ಟಿ ಮಾಡ್ತೀನಿ, ಇವನ್ನ ಮಲ್ಲಿಕಾರ್ಜುನೇ ಪಾರ್ಟಿ ಮಾಡ್ತೀನಿ.
ಎಸ್ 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 ಹಾ yes sir yes
ಅವರೇ ಅನುಭವಿಸ್ಲಿ, government of ಕರ್ನಾಟಕನೇ ಅನುಭವಿಸ್ಲಿ. ಯಾಕಂದ್ರೆ ಇದು ಸರ್ಕಾರದ ಜಮೀನು, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ, ಉಳಿಸ್ಬೇಕನ್ನೋದು.
ಹ್ಮ್ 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 ಹ್ಮ್
ಇವರೆಲ್ಲ ಅನುಭವಿಸಿ ಅನ್ಬಿಟ್ಟು ಅದ್ ಆಮೇಲೆ ಮುಂದೆ ಅನುಭವಿಸ್ಬೇಕು, ಅವರು ಅನುಭವಿಸ್ಲಿ.
ಹ್ಮ್ ಹ್ಮ್
ಅದು ಯಾರ ಏನು ಹೇಳ್ತಾರೆ, ಅದು ಏನು ಕೋರ್ಟಿಂದ ಏನು ಆಗಲ್ಲ, ಕೋರ್ಟಲ್ಲೆಲ್ಲ ಜಡ್ಜ್ಗಳನ್ನ ಬುಕ್ ಮಾಡ್ಕೊಂಡಿದ್ವಿ ಹಿಂಗೆ ಅಂತ ಹೇಳ್ತಾರೆ ಕೆಲವರೆಲ್ಲ.
ಹೌದೌದೌದು ಹಾ ಹ್ಮ್
ಅದೆಲ್ಲ ಸುದ್ದು ಸುಳ್ಳು. ನಮ್ಮ ಇನ್ನೂ ನ್ಯಾಯ ಉಳಿದಿದೆ, ನಮ್ಮ ನ್ಯಾಯಾಧೀಶರು ಇನ್ನೂ ಒಳ್ಳೆಯವರಿದ್ದಾರೆ, ಒಳ್ಳೆಯವರಿದ್ದಾರೆ ನ್ಯಾಯದಲ್ಲಿ.
ಹ್ಮ್ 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 ಹ್ಮ್
ನ್ಯಾಯ ನಮ್ಮ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಒಳ್ಳೊಳ್ಳೆ ನ್ಯಾಯಾಧೀಶರಿದ್ದಾರೆ, ಇನ್ನೂ ನ್ಯಾಯ ಉಳಿದಿದ್ರೆ.
ಹ್ಮ್ ಹ್ಮ್
ಇವರೆಲ್ಲ ಹೇಳ್ಕೊಂಡು ಮಾಡ್ಕೊಂಡ್ರೆ ಅವರೇ ಕರ್ಮ ಅನುಭವಿಸ್ತಾರೆ. ನಾನಂತೂ ಹೇಳ್ತೀನಿ, ಇನ್ನೂ ಹೈಕೋರ್ಟ್ ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯ ಇದೆ, ಒಳ್ಳೊಳ್ಳೆ ಜಡ್ಜಸ್ ಕೊಡಿ.
ಹ್ಮ್ ಹ್ಮ್ ಎಸ್
ಯಾರೋ ಒಬ್ರು ಮಾಡೋ ತಪ್ಪಿಗೆ ಎಲ್ಲರೂ ಕೆಟ್ಟವರಲ್ಲ.
ಎಸ್ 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 ನೀವು
ಅದಂತೂ ನಾನು ನಿಮ್ಮ ಮಾಧ್ಯಮ ಮೂಲಕ ಹೇಳ್ತೀನಿ.
ಎಸ್ ನೀವು ಹೋರಾಟ ಮುಂದುವರಿಸಿ ಸರ್, ಮತ್ತೆ ಇದನ್ನು ನಿರಂತರವಾಗಿ ನಾವು ನಿಮ್ ಜೊತೆ ಮಾತಾಡಿಸ್ತಾ ಇರ್ತೀವಿ. ನಮಸ್ಕಾರ ಸರ್, ಮಾತಾಡಿ, ಧನ್ಯವಾದ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.